ಆ ಫೋನ್ ಕರೆ ಬಂದು ನಿಮ್ಮ ವಿರುದ್ಧ ಒಂದು ಅರೆಸ್ಟ್ ವಾರೆಂಟ್ ಇದೆ, ಅದು ಜಾರಿಯಾದರೆ ನೀವು ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳಿ ಒಂದು ಪೊಲೀಸ್ ಒಂದು ತೊಡುಗೆಯನ್ನು ತೊಟ್ಕೊಂಡಂತಹ ಕೆಲವರು ಅವರನ್ನು ಹೆದರಿಸ್ತಾರೆ. ಹಾಗೆ ನೀವು ಈ ಒಂದು ಪ್ರಕರಣದಿಂದ ನೀವು ಬಿಡುಗಡೆ ಹೊಂದಬೇಕಾದ್ರೆ ನೀವು ಒಂದಿಷ್ಟು ನಿಮ್ಮ ಹತ್ರ ಏನೇನು ದುಡ್ಡಿದೆ ಅದನ್ನು ನಮಗೆ ಟ್ರಾನ್ಸ್ಫರ್ ಮಾಡಬೇಕು, ಆವಾಗ ನಿಮ್ಮ ಹೆಸರನ್ನ ಇದರಿಂದ ಕ್ಲಿಯರ್ ಮಾಡ್ತೀವಿ ಅಂತ ತಿಳಿಸ್ತಾರೆ. ಮತ್ತು ಯಾರಿಗೂ ಕೂಡ ಈ ಪ್ರಕರಣದ ಬಗ್ಗೆ ನಾವು ನಿಮಗೆ ಕಾಲ್ ಮಾಡಿರೋದ್ರ ಬಗ್ಗೆ ಹೇಳಬಾರ್ದು ಅಂತ ಹೇಳ್ತಾರೆ. ಹಾಗೆ ವಾಟ್ಸ್ಯಾಪ್ನಲ್ಲಿ ಅವರಿಗೆ ಕರೆ ಬರೋದು, ವಾಟ್ಸ್ಯಾಪ್ನಲ್ಲಿ ಈ ರೀತಿಯಾದಂಥ ಒಂದು ವಿಡಿಯೋ ಕರೆ ಬರುತ್ತೆ. ಅವರು ಸುಮಾರು 4ರಿಂದ 5 ಗಂಟೆ ತನಕ ಆ ಸ್ಕ್ಯಾಮ್ಸ್ಟರ್ಸ್ ಏನಿದ್ದಾರೆ ಈ ಒಂದು ಮಹಿಳೆ ಹತ್ರ 4ರಿಂದ 5 ಗಂಟೆ ತನಕ ಮಾತನಾಡ್ತಾರೆ. ಮಾತನಾಡಿ ಅವ್ರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಹತ್ರ ಏನೇನು ಅಕೌಂಟ್ ಡೀಟೇಲ್ಸ್ ಇದೆ ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ಸ್ ತೊಗೊತಾರೆ. ಡೀಟೇಲ್ಸ್ ತೊಗೊಂಡು ಕಟ್ ಮಾಡಬೇಡಿ, ಇವ್ರ ಹತ್ರ UPI ಆಗಲಿ ಯಾವುದೇ ಗೂಗಲ್ ಪೇ, ಫೋನ್ಪೇ ಯಾವುದು ಇರೋದಿಲ್ಲ. ಅದಕ್ಕೆ ಏನು ಹೇಳ್ತಾರೆ, ಎಲ್ಲ ಫಿಕ್ಸ್ಡ್ ಡೆಪಾಸಿಟ್ಸಲ್ಲಿರುತ್ತೆ. ಸೊ ನೀವು ಬ್ಯಾಂಕ್ ಹೋಗಿ ಫಿಕ್ಸ್ಡ್ ಡೆಪಾಸಿಟ್ ಏನಿದೆ ಅದನ್ನು ನೀವು ಬ್ರೇಕ್ ಮಾಡಿ ನಮಗೆ ಹಣ ವರ್ಗಾಯಿಸಿ ಅಂತ ಹೇಳ್ತಾರೆ. ಇವರು ಆ ಒಂದು ಟೈಮಲ್ಲಿ ಇವರಿಗೆ ಥಿಂಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಅವ್ರದ್ದೆಲ್ಲ ಡೀಟೇಲ್ಸ್ ಹೇಳ್ಬಿಟ್ಟಿರ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ. ಈವನ್ ಬ್ಯಾಂಕ್ನಲ್ಲೂ ಕೂಡ ಅವರು ವಿಡಿಯೋ ಕರೆಯಲ್ಲೇ ಕನೆಕ್ಟೆಡ್ ಇರ್ತಾರೆ. ಸೊ ಬ್ಯಾಂಕ್ ಮ್ಯಾನೇಜರ್ ಹತ್ರ, ಬ್ಯಾಂಕ್ ಅವ್ರ ಹತ್ರ, ಎಂಪ್ಲಾಯಿ ಹತ್ರ ಹೋಗಿ ಈ ಥರ ಬ್ರೇಕ್ ಮಾಡಬೇಕು ಅಂತ ಕೇಳಿದಾಗ ಅವರಿಗೆ ಸಂಶಯ ಬಂದು ಸ್ವಲ್ಪ ಕೇಳ್ತಾರೆ, ಯಾಕಮ್ಮ ಮಾಡ್ತಾ ಇದ್ದೀರಾ ಅಂತ. ಬಟ್ ಅದಕ್ಕೂ ಕೂಡ ಅವ್ರ ಉತ್ತರನ ಹೇಳ್ಕೊಟ್ಟಿರ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ತಮ್ಮ ಒಂದು ಜೀವಮಾನದ ಉಳಿತಾಯ ಏನಿತ್ತು ಸುಮಾರು 17 ಲಕ್ಷ ರೂಪಾಯಿ ಸೇವಿಂಗ್ಸ್ ಬ್ಯಾಂಕಲ್ಲಿ ಸ್ವಲ್ಪ ಇರುತ್ತೆ, ಮತ್ತು ಫಿಕ್ಸ್ಡ್ ಡೆಪಾಸಿಟ್ಸ್ ಏನೇನಿರ್ತವೆ ಅದನ್ನೆಲ್ಲ ಬ್ರೇಕ್ ಮಾಡಿ ಇವರು ಸುಮಾರು 17 ಲಕ್ಷ ರೂಪಾಯಿನ ಅವರು ಹೇಳಿರುವಂತಹ ಒಂದು ಬ್ಯಾಂಕ್ ಖಾತೆಗೆ ವರ್ಗಾಯಿಸ್ತಾರೆ. ಸೊ ಆ 17 ಲಕ್ಷ ರೂಪಾಯಿ ವರ್ಗಾವಣೆ ಆದಾಗ ಇದು ಒಟ್ಟು ಒಂದು 5 ಗಂಟೆಗಳ ಕಾಲ ಫುಲ್ಲು ನಡೆಯುತ್ತೆ. ಅವತ್ತಿನ ದಿನ ಒಂದು 3 ಗಂಟೆ ಅಷ್ಟೊತ್ತಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಯಾರು ಆ ಸ್ಕ್ಯಾಮ್ಸ್ಟರ್ಸ್ ಹೇಳಿರುವಂತಹ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆದರೆ ಅವತ್ತು ಅವ್ರು ಸ್ವಲ್ಪ ಪ್ಯಾನಿಕ್ ಆಗಿರ್ತಾರೆ, ಗಾಬರಿ ಆಗಿರ್ತಾರೆ, ನನ್ನ ದುಡ್ಡೆಲ್ಲ ಕಳ್ದು ಕೊಟ್ನಲ್ಲಪ್ಪ ಏನು ಅಂತ. ಸೊ ಅವಾಗ ಅವ್ರು ಹೊರಗಡೆ ಬಂದಾಗ ಪಕ್ಕದ ಮನೆಯ ಒಬ್ಬರು ಯಾರೋ ಇನ್ನೊಬ್ಬರು ಮಹಿಳೆ ಅವ್ರನ್ನ ನೋಡಿ, ಯಾಕೆ ಇವರು ಗಾಬರಿ ಆಗಿರೋದನ್ನ ನೋಡಿ ಏನು ಅಂತ ನಿಧಾನವಾಗಿ ವಿಚಾರಿಸಿದಾಗ ಅವ್ರು ಈ ಎಲ್ಲ ವಿಷಯಗಳನ್ನು ಹಂಚ್ಕೋತಾರೆ. ಹಂಚ್ಕೊಂಡಾಗ ಅವ್ರೇನಂತಾರೆ, ನೀವು ಯಾಕೆ ಪೇ ಮಾಡೋಕ್ಕೆ ಹೋದ್ರಿ ಅಂತ ಹೇಳಿ ಅವರು ನೇರವಾಗಿ ಪೊಲೀಸ್ ಠಾಣೆಗೆ ಈ ಮಹಿಳೆಯನ್ನು ಕರೆದುಕೊಂಡು ಬಂದಾಗ ನಮ್ಮ ಸೆನ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ 1930 ಅಂತ ಏನು ನ್ಯಾಷನಲ್ ಸೈಬರ್ ಕ್ರೈಮ್ ಹೆಲ್ಪ್ಲೈನ್, ರಾಷ್ಟ್ರೀಯ ಸೈಬರ್ ಅಪರಾಧ ಸಹಾಯವಾಣಿ ಇದೆ, ಅಲ್ಲಿಗೆ ಕರೆ ಮಾಡಿ ತಕ್ಷಣ ಆ ಅಮೌಂಟ್ 17 ಲಕ್ಷ ರೂಪಾಯಿ ಅಮೌಂಟ್ನ ಫ್ರೀಸ್ ಮಾಡಿಸ್ತಾರೆ. ಮತ್ತು ಅದಕ್ಕೆ ಬೇಕಾದಂಥ ಬ್ಯಾಂಕಲ್ಲೂ ಕೂಡ ಖಾತ್ರಿ ಪಡಿಸ್ಕೋತಾರೆ ಆ ಅಕೌಂಟಲ್ಲಿ ಇನ್ನೂ ಹಣ ಇದೆ ಅಂತ. ಫ್ರೀಸ್ ಮಾಡಿಸ್ಬಿಟ್ಟು ಕೋರ್ಟ್ ಆರ್ಡರ್ ಪಡೆದುಕೊಂಡು ತಕ್ಷಣ ವಿತಿನ್ 3 ಡೇಸ್ ಅದನ್ನು ವಾಪಸ್ಸು ಮಹಿಳೆಗೆ ರಿಲೀಸ್ ಮಾಡ್ತಾರೆ. ಆ ಮಹಿಳೆ ಕೂಡ ಆ ಮಹಿಳೆ ಕೂಡ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ, ಇದ್ದಾರೆ ಇಲ್ಲಿ. ಅವ್ರು ಕೂಡ ನೀವು ಮಾತಾಡಿಸ್ಬೋದು ಮತ್ತು ಅವ್ರ ಹತ್ರ ಹೆಚ್ಚಿನ ಮಾಹಿತಿಯನ್ನು ನೀವು ಪಡ್ಕೋಬೋದು. ಇದರಲ್ಲಿ ಒಂದು ಪಾಸಿಟಿವ್ ಏನಪ್ಪ ಅಂದರೆ, ನಿಮಗೆ ಗೊತ್ತಿದೆ, ಈಗ ಇದೇ ವರ್ಷ Mangaluru ನಗರ ವ್ಯಾಪ್ತಿಯಲ್ಲೇ ಒಂದು 8 ಪ್ರಕರಣಗಳು ಈ ಥರ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳು ಇದಾಗಿದೆ. ಆದರೆ ಇದು ಹೇಗೆ ಭಿನ್ನ ಆಯಿತು ಅಂದರೆ, ಅವರು ತಕ್ಷಣ, ಅವರಲ್ಲದೆ ಇದ್ರೂ ಕೂಡ ಅವರ ನೆರೆಯ ಮಹಿಳೆಯೊಬ್ಬರು ತಕ್ಷಣ ರೆಸ್ಪಾಂಡ್ ಮಾಡ್ತಾರೆ. ಅದರಿಂದಾಗಿ ಈ ಗೋಲ್ಡನ್ ಅವರ್ ಅಂತ ಏನು ಹೇಳ್ತೀವಿ, ಈಗ ನಾವು ಟ್ರಾಫಿಕ್ಕಲ್ಲಿ ಅಥವಾ ಯಾವುದಾದ್ರೂ ರೋಡ್ ಆಕ್ಸಿಡೆಂಟ್ ಆದಾಗ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿದ್ರೆ ಹೇಗೆ ಜೀವ ಉಳಿಯುತ್ತೋ ಅದೇ ರೀತಿಯಾಗಿ ಇದರಲ್ಲೂ ಕೂಡ ಗೋಲ್ಡನ್ ಅವರ್ ಇರುತ್ತೆ. ಇಮಿಡಿಯೇಟಾಗಿ ನೀವು ಯಾರಿಗಾದ್ರೂ ತಿಳಿಸಿದಾಗ ಏನಾಗುತ್ತೆ, ಅವರು ರೆಸ್ಪಾಂಡ್ ಮಾಡಿದಾಗ ನಮ್ಮ ಸೈಬರ್ ಪೊಲೀಸ್ ಠಾಣೆಗೆ ನೀವು ಬಂದಾಗ ತಕ್ಷಣವಾಗಿ ನಾವು ಕಾರ್ಯಪ್ರವೃತ್ತರಾಗಿ ಅದನ್ನು ಬ್ಲಾಕ್ ಮಾಡಿ ಮತ್ತೆ ಹಿಂತಿರುಗಿಸೋಕ್ಕೆ ಸಾಧ್ಯ ಆಗುತ್ತೆ. ಸೊ ಇದೊಂದು one of the good examples ನಮ್ಮಲ್ಲಿ ತಕ್ಷಣವಾಗಿ ಇದಾಗಿರೋದು. ಒಂದು ವಿಷಯ ಅಂದರೆ, ಆ ಮಹಿಳೆಯ ಸಂಪೂರ್ಣ ಜೀವಮಾನದ ಉಳಿತಾಯ ಅದಾಗಿತ್ತು. ಸೊ ಇದೆಲ್ಲ ಆಗಿರೋದ್ರಿಂದ ಎಷ್ಟೋ ಜನ ಖಿನ್ನತೆಗೊಳಗಾಗಿ ಬೇರೆ ಬೇರೆ ರೀತಿಯಾದಂಥ ಡ್ರಾಸ್ಟಿಕ್ ಸ್ಟೆಪ್ಸ್ ತೊಗೊಳೋದನ್ನ ಕೂಡ ಬೇರೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನೋಡಿದ್ದೀವಿ. ಸೊ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ತಕ್ಷಣವಾಗಿ ನೀವು ಹೇಳಬೇಕಾಗುತ್ತೆ ಯಾರು ಇರ್ತಾರೆ ಅವ್ರಿಗೆ. ಸೊ ಇದರಲ್ಲಿ ಮೇಯ್ನ್ ಡಿಜಿಟಲ್ ಅರೆಸ್ಟಲ್ಲಿ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಅನೇಕರು ಬಂದಿದ್ದಾರೆ, ಅವ್ರಿಗೆ ಇದಕ್ಕೆ ಹೇಳ್ತಾ ಇದ್ದನ್ನು. ಮುಖ್ಯವಾಗಿ ಅವರು ಟಾರ್ಗೆಟ್ ಮಾಡೋದು ವಯಸ್ಸಾದವರು, ಆಮೇಲೆ ಸ್ವಲ್ಪ ಅಷ್ಟೊಂದು ಟೆಕ್ನಾಲಜಿ ಬಗ್ಗೆ ಗೊತ್ತಿಲ್ಲದೆ ಇರೋರು, ಆ ಥರದವ್ರನ್ನ ಹೆಚ್ಚಾಗಿ ಟಾರ್ಗೆಟ್ ಮಾಡ್ತಾರೆ. ಮತ್ತು ಅವರು ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಏನು ಹೇಳ್ತಾರೆ ಅಂದರೆ, ಚೆನ್ನಾಗಿ ಮಾತಾಡಿ ಅವರನ್ನು ನಂಬಿಕೆಯನ್ನು ಪಡಿತಾರೆ. ನಂಬಿಕೆಯನ್ನು ಪಡೆದು ಆಮೇಲೆ ನಿಧಾನಕ್ಕೆ ಹೆದರ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮದು ಯಾವುದೋ ಒಂದು ಇದು ಹವಾಲಾ ಟ್ರಾನ್ಸಾಕ್ಷನ್ ಆಗಿದೆ ನಿಮ್ಮ ಅಕೌಂಟ್ ರಿಲೇಟೆಡ್, ಅಥವಾ ಯಾವುದೋ ನಿಷೇಧಿತ ಸಂಸ್ಥೆಯೊಂದಿಗೆ ನಿಮ್ಮದು ಇದು ಅಕೌಂಟ್ ಲಿಂಕ್ ಆಗಿದೆ, ಅಥವಾ ಡ್ರಗ್ ಟ್ರಾಫಿಕಿಂಗ್ ಆಗ್ತಾ ಇದೆ ನಿಮ್ಮ ಅಕೌಂಟ್ ಇದರಲ್ಲಿ ಅಂತ. ಸೊ ಈ ರೀತಿ ಹೆದರ್ಸಿದಾಗ ಏನು ತಪ್ಪು ಮಾಡದೇ ಇದ್ರೂ ಕೂಡ ಅವರು ಗೊಂದಲಕ್ಕೆ ಒಳಗಾಗ್ತಾರೆ. ಸೊ ಮತ್ತೆ ಭಯಭೀತರಾದಾಗ ಏನು ಮಾಡ್ತಾರೆ, ನಿಮ್ಮ ಹೆಸರನ್ನ ಇದರಿಂದ ಕ್ಲಿಯರ್ ಮಾಡಬೇಕಂದ್ರೆ ನೀವು ಇಷ್ಟು ಹಣವನ್ನು ಕೊಡಬೇಕು, ಈ ರೀತಿಯಾಗಿ ಹೆದರಿಸ್ತಾರೆ. ಮತ್ತೆ ಆ ಸಂದರ್ಭದಲ್ಲಿ ಅವರಿಗೆ ಥಿಂಕ್ ಮಾಡೋಕ್ಕೆ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ಅವರು ಕಟ್ ಮಾಡಬಾರ್ದು ಕಾಲ್ನ ಇನ್ ಬಿಟ್ವೀನ್ ಅಂತ ಹೇಳಿರ್ತಾರೆ. ಕಟ್ ಮಾಡಿದ್ರೆ ಏನಾಗುತ್ತೆ, ಅವರು ಥಿಂಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಥಿಂಕ್ ಮಾಡಿದಾಗ ಅವ್ರು ಯಾರ ಹತ್ರ ಶೇರ್ ಮಾಡ್ಕೋತಾರೆ, ರಿಪೋರ್ಟ್ ಆಗುತ್ತೆ. ಸೊ ಹಾಗಾಗಿ ಅವರು ಆ ಕಂಪ್ಲೀಟ್ ಇವ್ರ ಕೇಸಲ್ಲಿ ಸುಮಾರು 4ರಿಂದ 5 ಗಂಟೆಗಳ ತನಕ ಅವರನ್ನ ಬಂಧನದಲ್ಲಿಟ್ಟಿದ್ರು. ಬಟ್ ಎಷ್ಟೋ ಕೇಸ್ಗಳಲ್ಲಿ ದಿನಗಟ್ಟಲೆ ಕೂಡ ಒಂದು ಏನು ವಿಡಿಯೋ ಕಾಲ್ನಲ್ಲಿ ಬಂಧನದಲ್ಲಿಟ್ಟಿರುವಂಥ ಪ್ರಕರಣಗಳು ಕೂಡ ಈಗಾಗಲೇ ವರದಿಯಾಗಿದೆ. ಸೊ ಇದರಲ್ಲಿ ಮುಖ್ಯವಾಗಿ ನಿಮಗೆ ಗೊತ್ತಿರೋ ಹಾಗೆ ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ಪ್ಯಾನಿಕ್ ಆಗಬಾರ್ದು, ಯಾವ ಕಾಮಾಗಿರಬೇಕು. ಈ ರೀತಿಯಾದಂಥ ಕರೆ ಬಂದರೆ ಕಾಮಾಗಿರಬೇಕು. ಅದಾದಮೇಲೆ ತಕ್ಷಣ ನಿಮ್ಮ ಹತ್ತಿರದ ಸೈಬರ್ ಪೊಲೀಸ್ ಠಾಣೆ ಇರ್ಬೋದು ಅಥವಾ ಇತರೆ ಪೊಲೀಸ್ ಠಾಣೆಗಳಿಗೆ ರಿಪೋರ್ಟ್ ಮಾಡಬೇಕು. ಮತ್ತು 1930 ಈಗಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ಸೈಬರ್ ಸಹಾಯವಾಣಿಗೆ ಕರೆ ಮಾಡ್ಬೋದು. ಮತ್ತು cybercrime.gov.in ಅಂತ ಒಂದು ಪೋರ್ಟಲ್ ಇದೆ, ಅಲ್ಲಿಗೂ ಕೂಡ ನೀವು ಇದು ಮಾಡಿ ರಿಪೋರ್ಟ್ ಮಾಡ್ಬೋದು. ಸೊ ಇಷ್ಟು ಮಾಡಬೇಕು. ಮತ್ತು ಇದೆಲ್ಲ ಮಾಡೋದ್ರಿಂದಾಗಿ ನಾವು ತಕ್ಷಣವಾಗಿ ಅದನ್ನು ರಿಕವರ್ ಮಾಡ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚು ಜಾಗೃತರಾಗಿರಬೇಕು. ಎಸ್ಪೆಷಲಿ ಹಿರಿಯ ನಾಗರಿಕರು ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚು ಜಾಗೃತರಾಗಿರಬೇಕು ಅಂತ ನಿಮ್ಮ ಮೂಲಕ ಕೋರ್ಕೊಳ್ತಾ ಇದ್ದೀನಿ.